Hi all, welcome back to the channel Anu's Lifestyle. ಇದು ನವೆಂಬರ್ ನೈನ್ತ್ ಶನಿವಾರದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಮಧ್ಯಾಹ್ನ ಆಗಿದೆ ಟೈಮ್, ಈಗ ಮಧ್ಯಾಹ್ನ ಒಂದು ಮೂರು ಗಂಟೆ ಆಗಿದೆ. ಮೂರು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ, ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮಕ್ಕಳೆಲ್ಲ ಮಲ್ಕೊಂಡು ನಿದ್ದೆ ಹೋಗ್ತಾಯಿದ್ರು ಆರಾಮಾಗಿ. ಇಲ್ಲಿಂದನೇ ವ್ಲಾಗ್ ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಕ್ಕಳನ್ನ ಮಲಗಿಸಿದ್ದೆ, ನಾನು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹಂಗೆ ಮಲ್ಕೊಂಡೆ. ವೀಕೆಂಡ್ ಆಗಿರೋದ್ರಿಂದ ನಮ್ಮ ನವಿ ಸಹ ಬಂದಳು. ಅವಳು ಬಂದು ಮಗುನ ಎತ್ಕೊಂಡು ಮುದ್ಲಾಡಿ, ಅದೇನೋ ಹೇಳ್ತಾರಲ್ಲ, ಅವಳಿಗೆ ಅವಳ ಮಕ್ಕಳಿಗಿಂತ ನನ್ನ ಮಕ್ಕಳ ಮೇಲೇ ಪ್ರೀತಿ ಜಾಸ್ತಿ. ಅವಳ ಪ್ರೀತಿಗೆ ಏನು ಹೇಳೋದು ಅಷ್ಟೇ. ಮತ್ತು ಇವತ್ತು ನೈನ್ತ್ ಅಂತ ಹೇಳಿದ್ನಲ್ವ, ನವೆಂಬರ್ ನೈನ್ತು. ಹಿಂದಿನ ದಿವಸ ನವೆಂಬರ್ ಏಯ್ತು. ಆವತ್ತು ನಮ್ಮ ಯೋಕ್ಷಿತ್ ಬರ್ಡೇ ಆಗಿತ್ತು.
ತಾನೇ
ಬರ್ಡೇಗೆ ಹೋಗಬೇಕು ಅಂತ ಸಿಕ್ಕಾಪಟ್ಟೆ ಖುಷಿ, ತುಂಬ ಆಸೆಯಿಂದ ಇದ್ದೆ.
ಮಗಳೆಲ್ಲ ತಿಂದ್ಬಿಟ್ಟು
ಬಟ್ ಅನ್ಫಾರ್ಚುನೇಟ್ಲಿ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಕೇಕ್ ತೊಗೊಂಬಂದಿದ್ದಾಳೆ.
ಓಪನ್ ಮಾಡು. ಏನಂಕದು ಸ್ಕೇಟಿಂಗ್ ಬುಕ್ ಮಾಡಿದ್ಯಲ್ಲೇ ಅಕ್ಕ? ನಂಗೇನು ಹೇಳೇ ಇಲ್ಲ ಅಲ್ಲೇ.
ನಾನು ಕೊಡಿಸ್ತದೆ, ಅದಕ್ಕೆ ನಿಂಗೆ ಯಾಕೆ ಹೇಳಬೇಕು?
ಅಮ್ಮ ಯೋಕ್ಷಿ, ನಾನು ನೀನು ತಾನೇ ಪ್ಲಾನ್ ಮಾಡಿದ್ದು. ಓಪನ್ ಮಾಡಮ್ಮ ನಿಂಗೆ. ಆರು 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 ಮಗನ ಏನಿದು?
ಇದನ್ನು ಹೆಂಗೆ ಓಪನ್ ಮಾಡೋದಂತ ಗೊತ್ತಾಗ್ತಿಲ್ಲ. ಅವನಿಗೆ ನನ್ನ ಕಡೆಯಿಂದ ನಾನು ಅಂತ ಯಾವತ್ತೂ ಏನು ಸಹ ಅವ್ನ ಬರ್ಡೇಗೆ ಆಗಲಿ ಇಂಡಿವಿಜುವಲಾಗೆ ಆಗಲಿ ಅವನಿಗೆ ಅಂತ ನಾನು ಏನೂ ಕೊಡಿಸಿರ್ಲಿಲ್ಲ. ಈ ಸರ್ತಿ ಏನೋ ಸ್ಕೇಟಿಂಗ್ ಮೇಲೆ ಅವ್ನಿಗೆ ಆಸೆ ಆಗಿತ್ತು ಅಂತ ಅವ್ರ ಅಮ್ಮ ಹೇಳ್ತಾಯಿದ್ಲು. ಅವ್ರಮ್ಮ ಇಬ್ಬರು ಶೇರ್ ಮಾಡ್ಕೊಂಡು ಕೊಡ್ಸೋಣ, ಇಲ್ಲಾಂದರೆ ಅವ್ನ ಬರ್ಡೇಗೆ ಏನಾದರೂ ಕೊಡ್ಸೋಣ ಅಂತ ಹೇಳ್ತಾಯಿದ್ಲು. ಹಾಗಾಗಿ ಅವಳಿಗೆ ಗೊತ್ತಿಲ್ಲದೇ ನನ್ನ ಮಗನಿಗೆ ಸರ್ಪ್ರೈಸ್ ಆಗಿರಲಿ ಅಂತ ಅವ್ನು ಬರೋ ಅಷ್ಟರಲ್ಲಿ ಸ್ಕೇಟಿಂಗ್ ಆರ್ಡರ್ ಮಾಡಿ ತರಿಸಿಟ್ಟಿದ್ದೆ ನಾನು. ಇದರಲ್ಲಿ ಏನಾದರೂ ಡ್ಯಾಮೇಜಸ್ ಏನಾದರೂ ಇದ್ದರೆ ಮತ್ತೆ ರಿಟರ್ನ್ ಹಾಕೋಕ್ಕೆ ಟೈಮ್ ಇತ್ತು, ಹಾಗಾಗಿ ನೋಡಿಬಿಡೋಣ ಅಂತ ಎಲ್ಲ ಸೆಟ್ ಮಾಡಿ ನೋಡ್ತಾಯಿದ್ದೀನಿ. ಮತ್ತೆ ಏನಾದರೂ ಡ್ಯಾಮೇಜ್ ಇದ್ದರೆ ರಿಟರ್ನ್ ಹಾಕೋಣ ಅಂತ. ನನಗೆ ಅವನ ಮುಖದಲ್ಲಿರೋ ಖುಷಿ ನೋಡಬೇಕಾಗಿತ್ತು, ಹಾಗಾಗಿ ಬುಕ್ ಮಾಡಿದ್ದೆ.
ಅವನಿಗೆ ಖುಷಿ ಆಯಿತು. ಅವನಿಗಿಂತ ನನ್ನ ಮಗಳಿಗೆ, ನಮ್ಮ ಪುಣ್ಯಕ್ಕೆ ಜಾಸ್ತಿ ಖುಷಿಯೇ ಆಯಿತು ಅಂತ ಹೇಳ್ಬೋದು.
ಹ್ಮ್ ನೀನು ಓಡಿಸು.
ಅದಕ್ಕೆ ಫಸ್ಟು ಅವ್ನು ನೋಡಿ ತುಳೀಲಿ ಅಂತ ಅಂದ್ಕೊಂಡೆ. ಅವ್ನು ಯಾಕೋ ತುಂಬ ಭಯ ಬೀಳ್ತಾಯಿದ್ದ.
ಹೋಗು ಮುಂದಕ್ಕ
ಹಾಗಾಗಿ ನನ್ನ ಪುಣ್ಯ ಹೇಳ್ಕೊಡ್ತಾಯಿದ್ಲು ಯಾವ ಥರ ಹೋಗ್ಬೇಕು, ಯಾವ ಥರ ಇದರಲ್ಲಿ ಮೂವ್ ಮಾಡಬೇಕು ಅಂತ.
ಹೋಗ. ಹಾ, ಇಲ್ಲಿಂದ ಬಾಗ್ಲು ಗಂಟ ನಡಿ.
ಅದಕ್ಕೆ ನಮ್ಮ ನವಿ ಹೇಳ್ಕೊಡ್ತಾವಳೆ ನೋಡ್ರಿ, ಈ ಥರ ಇಟ್ಕೊ ಮಗನೇ, ಈ ಥರ ಇಟ್ಕೊ ಮಗನೇ ಅಂತ. ಅವ್ನಿಗಿನ್ನೂ ಇದು ಫಸ್ಟ್ ಟೈಮ್ ಆಗಿರೋದ್ರಿಂದ ಯಾರೇ ಆಗಲಿ, ಯಾವುದೇ ಮಕ್ಕಳಾಗಲಿ ಅಥವಾ ನಾವೇ ಆಗಲಿ, ಫಸ್ಟ್ ಏನೇ ಆದ್ರೂ ಭಯ ಪಟ್ಟೇ ಪಡ್ತೀವಿ. ಇಲ್ಲಿ ನನ್ನ ಮಗಳು ಇವಾಗ ತಾನೇ ಎದ್ಲು, ಹಾಗಾಗಿ ಅವಳು ಅಳ್ತಾಯಿದ್ಲು.
ಶಾರು ಶಾರು ಏಯ್
ಇಬ್ಬರು ಒಂದೇ ಸರ್ತಿ ಎದ್ಬಿಟ್ಟಿದ್ರು. ನನ್ನ ಚಿಕ್ಕ ಮಗಳು ಅವಳಿಗೆ ಲೈಟಾಗಿ ಫೀವರ್ ಸ್ಟಾರ್ಟ್ ಆಗ್ತಾಯಿತ್ತು.
ಯಾಕ?
ಇನ್ನೂ ಮೊನ್ನೆ ಬಂದಿರೋದೇ ಇನ್ನೂ ಚೇತರಿಸ್ಕೊತಾ ಇದ್ಲು.
ಅವ್ನು ಶೋಪ್ ಮಾಡ್ತಾವನಿರು.
ಇವಾಗ ನೋಡಿದ್ರೆ ಇವಾಗ ಮತ್ತೆ ನೋಡಿರಿ ಈ ಹುಡುಗ ಇದ್ನಲ್ಲ, ಇವಂದು ನೋಡಿ ನನ್ನ ಮಗನಿಗೆ ಆಸೆ ಆಗಿದ್ದಿದ್ದು ಸ್ಕೇಟಿಂಗ್ ಬೇಕು ಅಂತ. ಹಾಗಾಗಿ ಅವನ ಆಸೆನ ಫುಲ್ಫಿಲ್ ಮಾಡಿದ್ದೀನಿ ಈ ಇಯರ್ ಬರ್ಡೇಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಿಲೇಟೆಡ್ ಹ್ಯಾಪಿ ಬರ್ಡೇ ಮಗನೇ, ಯಾವಾಗಲೂ ಖುಷಿ ಖುಷಿಯಾಗಿರು ಬಂಗಾರು ಅಂತ ಹೇಳಿ ನಾನು ಆಶಿಸ್ತೀನಿ. ಮತ್ತು ನನ್ನ ಮಗಂಗೆ ನೀವು ಸಹ ವಿಶ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಬಂದಿದ್ಲು ಅಂತ ಊಟ ಮಾಡಿ ಊಟ ಮಾಡೋಕ್ಕೆ ಇದು ಸರಿಯಾದ ಟೈಮಲ್ಲ, ಫೈವ್ ಓ ಕ್ಲಾಕ್ ಆಗೇ ಹೋಗಿತ್ತು. ಹಾಗಾಗಿ ಸ್ವಲ್ಪ ಅವಳು ಕಾಫಿ ಮಾಡಿಕೊಡೋಣ ಅಂದ್ಬಿಟ್ಟು ಒಂದು ಲೋಟ ಕಾಫಿ ಮಾಡ್ತಾಯಿದ್ದೀನಿ ಇಲ್ಲಿ. ಅವಳು ಸುಸ್ತಾಗಿ ಬಂದಿರ್ತಾಳೆ ಬಸ್ಸಲ್ಲಿ ಅಂತ ಒಂದು ಲೋಟ ಕಾಫಿ ಮಾಡಿಕೊಟ್ರೆ ಅವಳಿಗೂ ಒಂಥರ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಯಾರಿಗೆಲ್ಲ ಕಾಫಿ ಕುಡಿಯೋಕೆ ಇಷ್ಟ ಆಗುತ್ತೆ, ಯಾರಿಗೆಲ್ಲ ಟೀ ಕುಡಿಯೋಕೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನಗೆ ಕಾಫಿ ಸಿಕ್ಕಾಪಟ್ಟೆ ಇಷ್ಟ. ಬಟ್ ನಮ್ಮಮ್ಮ ಮನೇಲಿ ನಮ್ಮ ಅಪ್ಪಂಗೆ ಕಾಫಿ ಕಮ್ಮಿ, ಟೀ ಅಂದರೆ ನಮ್ಮ ಅಪ್ಪಂಗೆ ಇಷ್ಟ, ಹಾಗಾಗಿ ಟೀ ಜಾಸ್ತಿ ಮಾಡ್ತಾರೆ. ಊರಿಗೆ ಹೋದರೆ ನನ್ನ ಹಸ್ಬೆಂಡು ಟೀ ಅಂದರೆ ಒಂದು ಡ್ರಾಪ್ ಸಹ ಅವರು ಟೀ ಕುಡಿಯೋಲ್ಲ, ಬರೀ ಕಾಫಿ ಅಷ್ಟೇ ಕುಡಿಯೋದವರು. ಇಲ್ಲಿ ಟೀ ಸಹ ಮಾಡ್ತಾಯಿದ್ದೀನಿ, ಆ ಕಡೆ ಕಾಫಿ ಒಂದೇ ಒಂದು ಲೋಟಕ್ಕಾಗೋಷ್ಟು ಮಾತ್ರ ಕಾಫಿ ಮಾಡಿಟ್ಟಿದ್ದೆ ನಮ್ಮ ಮಾವನಿಗೆ ಅಂದ್ಬಿಟ್ಟು. ಅವಳಿಗೆ ಕಾಫಿ ಬೇಡ ಅಂತ ಅವಳಿಗೂ ಟೀನೇ ಕೊಟ್ಟೆ. ಇಲ್ಲಿ ಹೊರಗಡೆ ನೋಡ್ಬೋದು, ನಮ್ಮ ಅಮ್ಮಂದು ಇನ್ನೂ ಪರಕೆ ಕಡ್ಡಿ ಸಾಮ್ರಾಜ್ಯ ಮುಗ್ದಿಲ್ಲ. ನನ್ನ ತಂಗಿ ಬಂದಿದ್ಲಲ್ಲ, ನಮ್ಮ ಅಮ್ಮಂಗೆ ಅವಳು ಹೆಲ್ಪ್ ಮಾಡ್ತಾಯಿದ್ಲು ಪರಕೆ ಕಡ್ಡಿದ ಕೂಳೆ ಬಿಡ್ಸೋಕ್ಕೆ.
ಏ ಬಾಮ್ಮ,
ನನ್ನ ಮಗನಿಗೇನೋ ಖುಷಿ, ಏನೋ ಹೊಸ ಸಿಕ್ಕೈತೆ ಅಂತ ಆ ರೋಡಲ್ಲೆಲ್ಲ ಓಡಾಡ್ಕೊಂಡಿದ್ದ.
ಊರ್ಗೆ ಎತ್ಕೊಂಡೋಗೆ ಬಾ, ನಿನ್ಗೆ ಅದು.
ಕಡಿಕ್ಕೂ ಅವನು ಅವತ್ತು ಕಾಲು ಇಡಲೇ ಇಲ್ಲ ಅದ್ರ ಮೇಲೆ. ಅವ್ನಿಗೆ ಭಯ ಭಯ ಭಯ, ಸುಮ್ಮನೆ ತಳ್ಕೊಂಡು ಓಡಾಡ್ತಾಯಿದ್ದ. ನೆಕ್ಸ್ಟ್ ಡೇನೇ ಅವನು ಅದ್ರ ಮೇಲೆ ಕಾಲಿಟ್ಟಿದ್ದು.
ಮಾ ಇನ್ನೊಂದ್ ಎರಡು ದಿನ ಇವನ್ಗೂ ತುಳಿತಾ ಇದ್ರೆ.
It's okay, ಒಂದೇ ದಿವಸಕ್ಕೆ ನಾವು ಬಲವಂತ ಮಾಡೋಕ್ಕಾಗಲ್ಲ. ಇಷ್ಟೊತ್ತು ನನ್ನ ತಂಗಿದಾಯ್ತು, ಇವಾಗ ನಮ್ಮ ಅಪ್ಪ ಹೇಳ್ಕೊಡ್ತವ್ರೆ ಈ ಥರ ಮಾಡಬೇಕು, ಈ ಥರ ಓಡಿಸ್ಬೇಕು ಅಂತ. ಅವ್ನಿಗೆ ಯಾಕೋ ಧೈರ್ಯ ಸಾಕಾಗ್ತಾ ಇರಲಿಲ್ಲ, ಅವ್ನು ಭಯ ಪಡ್ತಾಯಿದ್ದ ಜಾಸ್ತಿ ಅಂತಲೇ ಹೇಳ್ಬೋದು.
ಇಲ್ಲಿ ನೋಡಿ ನಮ್ಮ ಶಾರು ಮರಿ, ಅವಳು ಆಟ ಆಡ್ಕೊಂಡು ಅವಳ ಪಾಡ್ಗೆ ಅವಳಿದ್ಲು. ಬಟ್ ಫೀವರ್ ಯಾಕೋ ಜಾಸ್ತಿ ಆಗ್ತೈತೆ ಅನ್ನೋ ಅಷ್ಟರಲ್ಲಿ ನನ್ನ ತಂಗಿ ಅವಳಿಗೆ ಸಿರಪ್ ಹಾಕ್ತಾಯಿದ್ಲು.
ಅವ್ನು ಅದ್ರ ಮೇಲೆ ಕಾಲಿಕ ಧೈರ್ಯನೇ ಮಾಡ್ತಾ ಇಲ್ಲ.
ಇನ್ನು ಮೊನ್ನೆ ಮೇಲಾಗಿದ್ದಿದೆ, ಇನ್ನೂ ಆಗಿಲ್ಲ, ಇವಾಗ ಮತ್ತೆ ಸ್ಟಾರ್ಟ್ ಆಗ್ತೈತೆ.
ಶಾರ್ ಶಾರು ಶಾರು
ಏನು ಮಾಡೋದು ನೋಡಬೇಕು. ಸಿರಪ್ ಇದ್ದಾವೆಲ್ಲ ಲಾಸ್ಟ್ ಟೈಮ್ ತೊಗೊಂಬಂದಿದ್ದವು, ಎಲ್ಲ ಎರಡೆರಡು ತೊಗೊಂಬಂದ್ಬಿಟ್ಟಿದ್ದೆ. ಹಾಗಾಗಿ ಇವಾಗೆಲ್ಲ ಹೊಸದು ಹಾಕಬೇಕು. ನೋಡೋಣ, ತ್ರೀ ಡೇಸ್ ವೆಯ್ಟ್ ಮಾಡೋಣ, ಆಮೇಲೆ ಕಮ್ಮಿ ಆಗಿಲ್ಲ ಅಂದರೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಸುಮ್ಮನಾದ್ವಿ. ನನ್ನ ತಂಗಿ ನನ್ನ ಮಗಳಿಗೂ ಸೈಕಲ್, ಇಲ್ಲಿ ಯಾರೋ ನಮ್ಮ ಮನೆ ಹತ್ರ ಸೈಕಲ್ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ರು. ಅದಕ್ಕೆ ನಮ್ಮ ಪುನರ್ವಿ ಯಾಕೋ ಸೈಕಲ್ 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 ಅಂತವಳೆ. ಅದಕ್ಕೆ ನನ್ನ ತಂಗಿ ಸೈಕಲಲ್ಲಿ ರೌಂಡ್ ಮಾಡಿಸ್ತಾ ಇದ್ಲು. ನೋಡೋಣ ತುಳಿಯೋಣ, ತುಳಿತಾಳೇನೋ, ತುಳಿದ್ರೆ ಅಕಸ್ಮಾತ್ ಹೊಸದು ಕೊಡ್ಸೋಣ ಅಂತ. ಆಲ್ರೆಡಿ ಊರಲ್ಲಿ ಅವ್ರ ಅಪ್ಪ ತೊಗೊಂಬಂದು ಇಟ್ಟಿದ್ದಾರೆ, ನಾವು ಊರಿಗೆ ಹೋಗಿಲ್ವಲ್ಲ, ಹಂಗಾಗಿ ಅದು ಹಂಗೆ ಇದೆ. ಅವಳು ಖುಷಿ ಆಗ್ತಾಯಿತ್ತು ಅದರಲ್ಲಿ ಓಡಾಡೋದಕ್ಕೆ. ಇನ್ನೇನು ಈ ಮಂತಲ್ಲಿ ಊರಿಗೆ ಹೋಗ್ತೀನಲ್ಲ ಬಿಡು, ಪರವಾಗಿಲ್ಲ, ಊರಲ್ಲಿರೋದನ್ನ ಓಡಿಸ್ಕೋತಾಳೆ ಅಂತ ಸುಮ್ಮನಾದ್ವಿ.
ಸೊಂಟ ನೋವು ಬರ್ತೈತೆ ಬಾಮ್ಮ.
ಈ ಮಕ್ಕಳದು ಅವ್ರು ನೋಡೋದೇ ಚೆಂದ, ಅವ್ರು ಆಡೋದು ನೋಡೋದೇ ಚೆಂದ. ಮತ್ತು ಈ ಫಿಶ್ಶು ಲಾಸ್ಟ್ ಟೈಮ್ ಮಾಡಿದ್ದಿದ್ದು ಇನ್ನೂ ಒಂದೆರಡು ಪೀಸ್ ಹಾಗೆ ಇಟ್ಟಿದ್ದೆ. ಅವಳಿಗೆ ಮೀನು ಸಾಂಬಾರು ಮಾತ್ರ ಎತ್ತು ಕಳಿಸಿದ್ದು, ಫಿಶ್ ಫ್ರೈ ಎತ್ತು ಕಳಿಸಿರ್ಲಿಲ್ಲ. ಹಾಗಾಗಿ ಇವತ್ತು ಬಂದ್ಲಲ್ವ, ಅವಳಿಗೆ ಬಿಸಿ ಬಿಸಿ ಮಾಡಿಕೊಡ್ತಾಯಿದ್ದೆ, ಅವಳು ಟೇಸ್ಟ್ ಮಾಡಲಿ ಅಂತ. ಅವಳಿಗೆ ಮೀನು ಮಸಾಲೆ ಹಾಕೋಕ್ಕೆ ಬರಲ್ವಂತೆ, ಹಾಗಾಗಿ ಲಾಸ್ಟ್ ಟೈಮ್ ಎತ್ತು ಕಳಿಸಿದಾಗ ಅನ್ವಕ್ಕ ಹೋಗು ನಾನು ಮಾಡಲ್ಲ, ನೀನೇನಾದರೂ ಮಾಡಿ ಎತ್ತು ಕಳಿಸ್ರೆ ನಾನು ತಿಂತೀನಿ ಅಷ್ಟೇ ಅಂತ ಹೇಳಿದ್ದು. ಹಾಗಾಗಿ ಈ ಸರ್ತಿ ಮಸಾಲೆ ಹಾಕಿ ನಾನೇ ಫ್ರೈ ಮಾಡಿ ತೊಗೊಂಬಂದು ಕೊಟ್ಟೆ.
ಛೀ ಅಪ್ಪು ಅಪ್ಪು ಇಲ್ಲಿ ನೋಡು, ಫಿಶ್
ಅವಳಿಗೂ ಖುಷಿ ಆಯಿತು. ಯಾವಾಗಲೂ ಅವಳೇ ನಂಗೆ ಏನಾದರೂ ಮಾಡಿಕೊಡ್ತಾನೆ ಇರ್ತಾಳೆ. ನನ್ನ ಜೊತೆ ಅವಳು ಆಪ್ರೇಷನ್ ಮಾಡಿಸ್ಕೊಂಡಿದ್ರು ಸಹ ನಂದು ಇದನ್ನೇ ಕೇರ್ ಮಾಡ್ತಾಯಿರ್ತಾಳೆ.
ಯಾರು ಫಿಶ್ ತಿನ್ನಮ್ಮ. ಅಮ್ಮ ತಿನ್ಬೇಕು ತಿನ್ನು.
ಆ ಫೋನ್ ಏನೋ ಒಂದು
ಅಪ್ಪ ಫೋನ್ ಆಫ್ ಮಾಡಪ್ಪ.
ಅದಕ್ಕೆ ನಾನು ಫಿಶ್ ಫಿಶ್ ಫ್ರೈ ಮಾಡೋಣ ಅಂದ್ಬಿಟ್ಟು
ಹಾಂ, ಹೋರಿ ಹೋರಿ
ಅಲ್ಲ.
ಫಿಶ್ ಫ್ರೈ ಮಾಡಿಕೊಟ್ಟೆ.
ಫೋನ್ ಆಫ್ ಮಾಡ್ತೀನಿ.
ಅವಳಿಗೆ ಖುಷಿ ಆಯಿತು. ಬಟ್ ಏನು ಮಕ್ಕಳಿಂದ ಏನೂ ತಿನ್ನೋಕ್ಕಾಗಲ್ಲ ಗೊತ್ತಾ. ಹಾಂ, ಇದು ಚಿಕನ್ ಆದರೆ ಮಟನ್ ಆದರೆ ಎತ್ಕೊಂಡು ತಿಂದ್ಬಿಡ್ತಾರೆ ಬಿಡು ಅಂತ ಹೇಳ್ಬೋದು. ಇದು ಫಿಶ್ಶು ಹಂಗಾಗಲ್ಲ, ಮುಳ್ಳೇನಾದ್ರು ಸಿಕ್ಕಾಕೊಂಡ್ರೆ ಮತ್ತೆ ಇದಾಗುತ್ತೆ. ಅದಕ್ಕೆ ಮೆಲ್ಲಗೆ ಬಿಡಿಸ್ಕೊಟ್ಟು ಬಿಡಿಸ್ಕೊಟ್ಟು ಅವಳ ಕಡೆಗೆ ತಿಂದೇ ಇಲ್ಲ, ಮಕ್ಕಳಿಗೆ ತಿನ್ನಿಸ್ಬಿಟ್ಲೆಲ್ಲ. ಅದಕ್ಕೆ ನಾವಪ್ಪ ನಾಳೆ ಹೆಂಗಿದ್ರು ಸಂಡೇ ಅಲ್ವಾ ತೊಗೊಬರ್ತೀನಿ ಬಿಡು ಅಂತ. ಈ ಕಡೆ ಅವಳು ಹೊಟ್ಟೆ ಹಸ್ಕೊಂಡಿದ್ಲು, ಅದಕ್ಕೆ ನಮ್ಮಮ್ಮ ಪರಕೆ ಕಡ್ಡಿ ಬಿಡಿಸ್ತಾಯಿದ್ರಲ್ಲ, ಸಾಂಬಾರು ಒಂದು ಮಾಡಿಟ್ಬಿಡೋಣ ಅಂದ್ಬಿಟ್ಟು ಹಾಲು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಬನ್ನಿ ಪಟಾಫಟ್ ಅಂತ ಸಾಂಬಾರು ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಮ್ಮ ಕಡೆ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಮೊದಲಿಲ್ಲಿ ಕುಕ್ಕರಲ್ಲಿ ಸ್ವಲ್ಪ ತರಕಾರಿ ಬೇಯಿಸ್ಕೊಳ್ಳೋಕ್ಕೆ ನೀರು ಕಾಯಕ್ಕಿಟ್ಟಿದ್ದೀನಿ. ಹಸಿ ಕಾಳಿಂದ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನ್ನ ಚಾನಲಲ್ಲಿ ಇದೆ, ನೀವು ಬೇಕಾದಷ್ಟು ನೋಡ್ಬೋದು. ಇಲ್ಲಿ ಹುರುಳಿಕಾಯಿ ಮತ್ತು ಏನಂತಾರೆ ಚಿಕ್ಕಡಿಕಾಯಿ, ಖಾರಮಣಿಕಾಯಿ ಅಂತ ಕರೀತಾರೆ ಅದು, ಮತ್ತು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಒಣಗಿರೋ ಕಾಳನ್ನ ಹುರಿದ್ಬಿಟ್ಟು ಸಹ ಹಾಕ್ಕೋಬೋದು, ನಂಗೆ ಇಷ್ಟ ಆಗಲ್ಲ, ಹಂಗಾಗಿ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಮತ್ತು ಒಂದೇ ಒಂದು ಆಲೂಗಡ್ಡೆನ ಕಟ್ ಮಾಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ತರಕಾರಿನ ನುಣ್ಣಗೆ ಬೇಯಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಹಾಗಾಗಿ ಇದು ಚಿಕ್ಕ ಶಾರ್ಟ್ ವಿಸಿಲ್ ಬರೋದ್ರಿಂದ ಎರಡೇ ಎರಡು ವಿಸಿಲ್ ತೊಗೋತೀನಿ. ಲಾಂಗ್ ವಿಸಿಲ್ ಬಂದರೆ ಒಂದು ವಿಸಿಲ್ ತೊಗೊಳ್ಳಿ. ಮತ್ತು ಒಂದು ದೊಡ್ಡ ಟೇಬಲ್ ಸ್ಪೂನಲ್ಲಿ ಒಂದು ಸ್ಪೂನ್ ಆಗೋಷ್ಟು ಅಕ್ಕಿ ಮತ್ತು ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಹುರ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಮತ್ತು ಒಂದು ಟೀ ಸ್ಪೂನಷ್ಟು ಮೆಣಸು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಬೆ ಒಣಗಿದ ಮೆಣಸಿನ್ಕಾಯಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು ಅರ್ಧ ಫುಲ್ ಕಾಯಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಡ್ರೈ ರೋಸ್ಟ್ ಮಾಡಿಟ್ಕೊಂಡಿದ್ದಂಥ ಅಕ್ಕಿ ಮತ್ತು ಮೆಂತ್ಯ ಹಾಕಿ ಕ್ಲೀನಾಗಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಅಕ್ಕಿ ಎಲ್ಲ ಮತ್ತು ಸೆಂಟ್ರಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರಲ್ಲ. ಮತ್ತು ಹಾಲು ಸಾರಿಗೆ ಬದನೆಕಾಯಿ ಇಲ್ದಿದ್ದು ನಮ್ಮ ಮನೇಲಿ ಹಾಲು ಸಾರೇ ಆಗಲ್ಲ ಅಂತ ಹೇಳ್ಬೋದು. ಬದನೆಕಾಯಿ ಹಾಕಿದ್ರೇ ಚೆನ್ನಾಗಿರೋದು. ನನ್ನ ಪ್ರಕಾರ ಮಸ್ಟ್ ಆ್ಯಂಡ್ should ಬದನೆಕಾಯಿ ಹಾಕಿದ್ರೆ ಮಾತ್ರ ಸಾಂಬಾರು ಚೆನ್ನಾಗಿರೋದು ಅಂತ ನನ್ನ ಅನಿಸಿಕೆ. ಹಾಗಾಗಿ ಇಲ್ಲಿ ಬದನೆಕಾಯಿ ಎಲ್ಲ ಕಟ್ ಮಾಡಿ ಕುಕ್ಕರಲ್ಲಿ ಹಾಕಿದ್ರೆ ಬೆಂದೋಗುತ್ತೆ ಅಂದ್ಬಿಟ್ಟು ತಪ್ಪಲೆಲ್ಲಿ ಹಾಕಿ ಬೇಯಿಸಿಟ್ಕೋತಾ ಇದ್ದೀನಿ. ಬದನೆಕಾಯಿ ಮುಕ್ಕಾಲು ಭಾಗ ಬೆಂದಮೇಲೆ ಇದೇನು ಬೇಯಿಸಿಟ್ಕೊಂಡಿದ್ವಲ್ಲ ತರಕಾರಿ, ಅದನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡು ರುಬ್ಬಿರೋ ಅಂಥ ಮಸಾಲ ಹಾಕಿ ನೀರಿನ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೋಬೇಕು. ಮತ್ತು ಹಾಲು ಹಾಕೋದ್ರಿಂದ ನಾವು ಇವಾಗ ತುಂಬ ನೀರು ಹಾಕ್ಬಾರ್ದು, ನೋಡಿಕೊಂಡು ಕ್ಲೀನಾಗಿ ಕನ್ಸಿಸ್ಟೆನ್ಸಿ ತಕ್ಕಂಗೆ ನೀರು ಹಾಕ್ಕೊಂಡು ಮಸಾಲೆ ಜೊತೆ ತರಕಾರಿನ ಬೇಯೋಕೆ ಬಿಡಬೇಕು. ಇವಾಗ ನೋಡ್ಬೋದು ಇಲ್ಲಿ ಯಾವ ಥರ ಕುದೀತಾ ಇದೆ ಮಸಾಲೆ ಅಂತ. ಆ ಮಸಾಲೆದು ಟೇಸ್ಟೆಲ್ಲ ತರಕಾರಿಗೆ ಹಿಡಿಬೇಕು, ಹಂಗಾಗಿ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇಷ್ಟು ಮಾತ್ರ ಕುದ್ದ ಮೇಲೆ ನೋಡ್ಬೋದು ಇಲ್ಲಿ ಕುದ್ದು ಕುದ್ದು ಹೇಗಾಗಿದೆ ಅಂತ. ಇಷ್ಟು ಮಾತ್ರ ಕುದ್ಮೇಲೆ ನಾನಿಲ್ಲೊಂದು ಅರ್ಧ ಲೀಟ್ರಷ್ಟು ಹಾಲನ್ನ ಜಾರ್ಗೆ ಹಾಕ್ಕೊಂಡು, ಜಾರಲ್ಲಿ ಮಸಾಲೆ ಇದ್ದಿದ್ದರಿಂದ ಜಾರ್ಗೆ ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಜಾರಲ್ಲಿ ಇದೇನಪ್ಪ ಹಾಲಲ್ಲೆಲ್ಲ ಕಸ ಐತೆ ಅಂತ ಅಂದ್ಕೋಬೇಡಿ, ನಾನು ಜಾರ್ಗೆ ಹಾಕಿ ಜಾರಿಂದ ಹಾಲು ಹಾಕೋತಿರೋದು. ಇಷ್ಟು ಮಾತ್ರ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅಕ್ಕಿ ರುಬ್ಬಿರೋದ್ರಿಂದ ಅದು ಗಟ್ಟಿ ಆಗುತ್ತೆ, ನೋಡಿಕೊಂಡು ಇದು ಮಾಡ್ಕೋಬೋದು. ಇಲ್ಲಿ ಸಾಂಬಾರು ಆಫ್ ಮಾಡಿದ್ದೀನಿ ಇವಾಗ, ನೋಡ್ಬೋದು ಸಖತ್ ಟೇಸ್ಟಿಯಾಗಿರುವಂತಹ ಹಾಲು ಸಾಂಬಾರು ರೆಡಿ ಆಯಿತು. ಒಬ್ಬೊಬ್ಬರ ಕಡೆ ಒಂದೊಂದು ಥರ ಸಾಂಬಾರು ಮಾಡುವಂಥ ವಿಧಾನ ಇರುತ್ತೆ. ನಮ್ಮ ಕಡೆ ಮತ್ತು ನಾನು ಹೇಗೆ ಹಾಲು ಸಾಂಬಾರು ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸಿರೋದು. ಮತ್ತು ಈ ಥರ ವೇಲಿ ಯಾರು ಮಾಡ್ತೀರಾ, ಮತ್ತು ಈ ಥರ ವೇಲಿ ಯಾರು ಟ್ರೈ ಮಾಡಿದಿರೋ, ಮತ್ತು ಈ ವೇಯಲ್ಲಿ ಸಹ ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ಅನಿಸಿ ಹೇಗೆ ಬಂತು ಅಂತ ನಿಮ್ಮ ಅನಿಸಿಕೆನ ನನ್ನ ಕಮೆಂಟಲ್ಲಿ ಕಮೆಂಟ್ ಹಾಕ್ಬೋದು. ಸಾಂಬಾರು ಮಾಡಿಟ್ಟಿದ್ದಾಯ್ತಲ್ವಾ, ಮತ್ತು ಟೈಮ್ ಆಗೋಗಿತ್ತು, ಹಂಗಾಗಿ ನಾನು ಸರಿ ಮಾಡ್ತಾಯಿದ್ದೆ. ಈ ಕಡೆ ನೋಡ್ಬೋದು ನಮ್ಮಮ್ಮ ಬಿಸಿ ಬಿಸಿ ಮುದ್ದೆ ಮಾಡ್ತಾಯಿದ್ರು. ನನಗಂತೂ ಮುದ್ದೆ ತೊಳಸಿದ್ರೇ ತಿನ್ನಬೇಕು ಅನಿಸ್ತಾಯಿತ್ತು, ಬಟ್ ಏನು ಮಾಡೋದು, ಸರಿ ತಿನ್ನಿಸ್ಬೇಕು. ಹಾಗಾಗಿ ನಾನು ಸರಿ ತಿನ್ನಿಸೋ ಅಷ್ಟರಲ್ಲಿ ನನ್ನ ತಂಗಿ ತುಂಬ ಹೊಟ್ಟೆ ಹಸ್ಕೊಂಡಿದ್ಲಲ್ಲ, ಹಂಗಾಗಿ ನಮ್ಮಮ್ಮ ಅವಳಿಗೆ ಅಲ್ಲೇ ಊಟ ಇಟ್ಕೊಟ್ಟಿದ್ರು. ಅವಳು ಊಟ ಮುಗಿಸ್ಕೊಂಡು ನಾನು ಸರಿ ತಿಂದಿದ್ದಾಗಿದ ತಕ್ಷಣ, ಮಗುಗೆ ತಿನ್ಸಿದಾಗಿದ ತಕ್ಷಣ ನಮ್ಮಮ್ಮ ಅಲ್ಲೇ ಅಲ್ಲೇ ಕುತ್ಕೊಂಡಿದ್ದ ಜಾಗಕ್ಕೆ ನಮ್ಮಮ್ಮ ಊಟ ಇಟ್ಕೊಂಬಂದು ಕೊಟ್ಬಿಟ್ರು.
ಇಲ್ಲಿ ನೋಡ್ಬೋದು, ನನ್ನ ತಂಗಿ, ನಮ್ಮಪ್ಪ ಎಲ್ಲರೂ ಊಟ ಮಾಡ್ತಾಯಿದ್ರು. ಸಾಂಬಾರಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು. ಮೇಕ್ ಶೂರ್ ನೀವು ಸಹ ಟ್ರೈ ಮಾಡ್ತೀರಾ ಅಂತ. ಊಟ ಎಲ್ಲ ಆದಮೇಲೆ ಊಟ ಸಿಕ್ಕಾಪಟ್ಟೆ ಜಾಸ್ತಿನೇ ಆಗೋಗ್ಬಿಟ್ಟಿತ್ತು, ಹೆವಿ ಆಗಿಬಿಟ್ಟಿತ್ತು ಊಟ. ಹಾಗಾಗಿ ಹೊರಗಡೆ ಓಡಾಡೋಣ ಅಂತ ಹೊರಗಡೆ ಓಡಾಡ್ಕೊಂಡಿದ್ವಿ. ಇಲ್ಲಿ ನನ್ನ ಮಗಳು ನೋಡ್ಬೋದು, ಆರಾಮಾಗಿ ಆಟ ಆಡ್ಕೊಂಡಿದ್ವು ಮಕ್ಕಳೆಲ್ಲ. ಊಟ ಆದಮೇಲೆ ಎಲ್ಲಡಿಕೆ ಹಾಕ್ಕೊಳ್ಳೋದು ನನ್ನ ತಂಗಿರಿಗೆ ಚೆನ್ನಾಗಿ ರೂಢಿ ಆಗಿಬಿಟ್ಟೈತೆ. ಹಾಗಾಗಿ ಅವ್ರು ಎಲ್ಲಡಿಕೆ ಹಾಕ್ಕೊಂಡು ಏನೋ ಮಾತುಕತೆ ಆಡ್ಕೊಂಡಿದ್ರು. ನಮ್ಮ ಶಾರು ಬೇಬಿಗೆ ಚಳಿ ಆಗ್ತಾಯಿತ್ತು ಅಂತ ನಮ್ಮ Navi Towel ಹಚ್ಕೊಂಡಿದ್ಲು.
Love you.
ಅವಳು ಜುಟ್ಟೊಂದು ಹಾಕ್ಬಿಡ್ತಾಳಪ್ಪ ನನ್ನ ತಂಗಿ. ನನಗೆ ಜುಟ್ಟು ಇಷ್ಟ ಆಗಲ್ಲ, ಬಟ್ ನನ್ನ ತಂಗಿಗೆ ಜುಟ್ಟು ಹಾಕೋಕೆ ಇಷ್ಟ.
Hi hi.
ಅದಕ್ಕೆ ನಾನು ಅವಳಿಗೇನೂ ರಿಸ್ಟ್ರಿಕ್ಟ್ ಮಾಡಲ್ಲ.
ಮೂನಲ್ಲಿ ಮೂನ್ ಮೂನ್ ಮೂನ್.
ಅವಳಿಗೂ ಹೆಂಗೆ ಇಷ್ಟ ಬರುತ್ತೋ ಹಂಗಿರಲಿ ಅಂತ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ರೆಸಿಪಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತು ಒಂದು ಹೊಸ ರೆಸಿಪಿ ಜೊತೆ ಮೀಟ್ ಆಗ್ತೀನಿ. Till then, take care, bye, love you all, thank you for watching.